ಇವತ್ತು ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆನಲ್ಲಿ ಬಿಸಿಯಾಗಿ ಚೆನ್ನಾಗಿರೋದೇನಾದ್ರು ಒಳ್ಳೆ ಹೆಲ್ತಿ ಡ್ರಿಂಕ್ ಕುಡಿಯೋಣ ಅನ್ನಿಸ್ತು. ಅದಕ್ಕೋಸ್ಕರ ನಂದಿನಿ ಟೋನ್ ಮಿಲ್ಕ್ ಯೂಸ್ ಮಾಡಿಬಿಟ್ಟು ಕಷಾಯ ಮಾಡ್ತೀನಿ. ಈ ಕಷಾಯಕ್ಕೆ ಏನು ಹೆಚ್ಚಿಗೆ ಸಾಮಾನು ಏನು ಬೇಕಾಗಿಲ್ಲ. ನಿಮ್ಮ ಮನೇಲಿ ಇರುವಂಥ, ಅಡುಗೆ ಮನೇಲಿ ಒಗ್ಗರಣೆ ಡಬ್ಬಿಲಿರುವಂಥ ಮೋಸ್ಟ್ ಆಫ್ the ಸಾಮಾನುಗಳೇ. ಕಾಳುಮೆಣಸು, ಮೆಂತ್ಯ, ಜೀರಿಗೆ, ಶುಂಠಿ, ಸೋಂಪು ಮತ್ತು ಧನಿಯಾ ಪುಡಿ ಮತ್ತು ಏಲಕ್ಕಿ, ಹಾಗೆ ಒಂದು ಎಸಳಷ್ಟು ಪುದೀನ ಸೊಪ್ಪು ಮತ್ತು ತುಳಸಿ. ಈ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಳಿ. ಈಗ ಏನು ಮಾಡಬೇಕು ಅಂತಂದರೆ, ನೋಡಿ, ಒಂದು ಅರ್ಧ ಕಪ್ಪಷ್ಟು ನೀರು ತೊಗೊಳ್ಬೇಕು. ಗ್ಯಾಸ್ ಮೇಲೆ ಪಾತ್ರೆನಲ್ಲಿ ಹಾಕಿ ಕಾಯಿಸಿ. ಈ ನೀರು ಬಿಸಿ ಆಗೋಷ್ಟರಲ್ಲಿ ನೀವು ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ತೋರಿಸಿದ್ನಲ್ಲ, ಅದನ್ನ ಏನು ಮಾಡಿ, ಒಂದು ಸ್ವಲ್ಪ ಈ ಥರ ಕುಟಾಣಿನಲ್ಲಿ ಕುಟ್ಕೊಳ್ಳಿ. ಇದು ನಿಮಗೆ ಹೆಲ್ತಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಶೀತ ಥಂಡಿ ಆದ್ರೂ ಚೆನ್ನಾಗಿ ಅನಿಸುತ್ತೆ, ಗಂಟ್ಲಲ್ಲಿ ಕಿರಿಕಿರಿ ಆಗ್ತಾ ಇದ್ರೂ ಚೆನ್ನಾಗಿ ಅನಿಸುತ್ತೆ. ಈ ಜೀರಿಗೆ, ಮೆಂತೆ, ಶುಂಠಿ ಎಲ್ಲ ಹಾಕೊಳ್ಳೋದ್ರಿಂದ ನಿಮಗೆ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ, ಕುಡಿಯೋಕ್ಕೂ ರುಚಿಯಾಗಿರುತ್ತೆ. ಇಷ್ಟು ಸ್ವಲ್ಪ ತರಿ ತರಿ ಆದಮೇಲೆ ಇದಕ್ಕೆ ಸ್ವಲ್ಪ ಈ ತಗೊಂಡಿದ್ವಲ್ಲ ತುಳಸಿ ಮತ್ತು ಪುದೀನ ಸೊಪ್ಪು, ಅದನ್ನು ಹಾಕಿ ಸ್ವಲ್ಪ ಹರ್ಕೊಳ್ಳಿ. ಈ ಥರ ಇರುವಂತಹ ಈ ಪುಡಿನ ನೀರಿಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಜೋನಿ ಬೆಲ್ಲ ಅಥವಾ ಹಳ್ಳಿ ಬೆಲ್ಲ, ಇದು ನಮ್ಮ ಮನೆಯಲ್ಲೇ ಮಾಡಿರುವಂಥ ಬೆಲ್ಲ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು. ನಿಮ್ಮ ಹತ್ರ ಈ ಜೋನಿ ಬೆಲ್ಲ ಇಲ್ಲ ಅಂದರೆ ನೀವು ಬೆಲ್ಲದ ಪುಡಿ ಹಾಕ್ಬೋದು, ಅಥವಾ ಬೆಲ್ಲ ಇಷ್ಟ ಆಗಲ್ಲ ಅಂತಂದರೆ ಸಕ್ಕರೆ ಕೂಡ ಹಾಕ್ಬೋದು. ಬೆಲ್ಲ ಸಕ್ಕರೆ ಎರಡೂ ಬೇಡ ಅಂತಂದರೆ ಹಾಗೆ ಕೂಡ ಕಷಾಯನ ಕುಡಿಬೋದು. ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಈ ಫ್ಲೇವರು ಜೀರಿಗೆ, ಕೊತ್ತಂಬರಿ, ಕಾಳುಮೆಣಸು, ತುಳಸಿ, ಪುದೀನ, ಶುಂಠಿ, ಸೋಂಪು, ಇದರದ್ದೆಲ್ಲ ಒಳ್ಳೆ ಘಮ್ ಅಂತ ವಾಸನೆ ಬರ್ತಾ ಇದೆ. ಈಗ ಈ ಸ್ಟೇಜಲ್ಲಿ ಕುದ್ಮೇಲೆ ನೀವೇನು ಮಾಡಬೇಕು, ಹಾಲು ಹಾಕಬೇಕು. ಈಗ ನಿಮಗೆ ಕಷಾಯ ರೆಡಿ ಆಯಿತು. ಇದನ್ನು ಒಂದು ಸ್ಟ್ರೈನರ್ನಲ್ಲಿ ಈ ಥರ ಆದಂತಹ ಬಿಸಿ ಬಿಸಿ ಕಷಾಯ ರೆಡಿಯಾಗಿದೆ. ಇದನ್ನು ಕುಡಿದು ಎಂಜಾಯ್ ಮಾಡಿ. ಈ ರೀತಿಯಾದಂತಹ ಕಷಾಯ ನೀವು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.